ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಬಸ್ಸಾರು ಮಾಡ್ತಾಯಿದ್ದೀನಿ. ಎಷ್ಟೋ ಜನ ಉಪ್ಪೆಸರು ಕೂಡ ಅಂತಾರೆ. ಬಸ್ಸಾರು ಮಾಡೋಕ್ಕೆ ಮೊದಲಿಗೆ ಸೊಪ್ಪು ತೊಗೋಬೇಕು. ಸೊಪ್ಪು ಇದು ಎಲ್ಲ ಥರ ಮಿಕ್ಸ್ ಸೊಪ್ಪು ನಾನು ತೊಗೊಂಡಿರೋದು. ಈ ಮಿಕ್ಸ್ ಸೊಪ್ಪಲ್ಲಿ ಒಂದು ನಾಲ್ಕು ಥರ ಸೊಪ್ಪಿದೆ. ನಾಲ್ಕು ಥರ ಸೊಪ್ಪು ನೋಡಿ, ನಿಮ್ಗೆ ಬೇಕಾದ್ರೆ ಒಂದು ಥರ ಸೇರಿಸ್ಕೋಬೋದು, ಒಂದು ನಾಲ್ಕು ಥರ ಅಂದರೆ ಚೆನ್ನಾಗಿರುತ್ತೆ ಅಂತ ಒಂದು ಎರಡು ಮೂರು ಥರ ಸೇರಿಸ್ಕೊಂಡಿದ್ದೀನಿ. ಈ ಗ್ಲಾಸಿಂದ ನಾನು ಹೆಸ್ರು ಕಾಳು ಹಾಕೋತಾ ಇದ್ದೀನಿ ಒಂದು ಗ್ಲಾಸಲ್ಲಿ. ಅದಾದಮೇಲೆ ತೊಗರಿ ಬೇಳೆ ಹಾಕೋತಾ ಇದ್ದೀನಿ ಅದೇ ಒಂದು ಗ್ಲಾಸಲ್ಲಿ. ಹೆಸ್ರು ಕಾಳು ಕಮ್ಮಿ ಹಾಕಿ ಬೇಳೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಎರಡು ಸಮ ಸಮವಾಗಿ ಹಾಕೋಬೋದು. ನೋಡಿ, ಇದು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಕುಕ್ಕರಲ್ಲಿ. ಅದಾದಮೇಲೆ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿಕೊಂಡು ಕುಕ್ಕರ್ಗೆ ಅದಕ್ಕೆ ಹಾಕ್ತಾಯಿದ್ದೀನಿ ಸೊಪ್ಪನ್ನ ಕಾಳು ಜೊತೆಗೆ. ನೋಡಿ, ಈಗ ನೀರು ಹಾಕ್ಕೊಳೋಣ. ನೀರು ಒಂದು ಎರಡು ಮೂರು ಗ್ಲಾಸ್ ಹಾಕ್ಕೊಳ್ಳಿ. ಇದು ನೀರು ಸೊಪ್ಪಿಂದ ಸ್ವಲ್ಪ ಮೇಲೆ ಇರಲಿ. ಅದಾದಮೇಲೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ, ಯಾಕಂದರೆ ಕಾಳುಗಳೆಲ್ಲ ಚೆನ್ನಾಗಿ ಬೇಯಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕಬೇಕು. ಅರಿಶಿನ ಪುಡಿ ಹಾಕೋಣ. ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು ಒಂದು ಮೂರು ವಿಷಲ್ ಮಾಡ್ಕೊಳೋಣ ನಾವು. ಅಷ್ಟೊತ್ತಿಗೆ ಸಾಂಬಾರು ಐಟಮ್ ರೆಡಿ ಮಾಡ್ಕೊಳೋಣ. ನೋಡಿ, ಇಲ್ಲೆಲ್ಲ ರೆಡಿ ಇದೆ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಇಡೀ ಬೆಳ್ಳುಳ್ಳಿ, ಒಂದು ಮೂರರಿಂದ ನಾಲ್ಕು ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಕರಿಬೇವು, ಮೆಣಸು. ಹಂಚಿಗೆ ನಾನು ಈರುಳ್ಳಿನ ಹುರಿಯೋಕೆ ಹಾಕ್ತಾಯಿದ್ದೀನಿ. ಈ ಬಸ್ಸಾರಿಗೆ ಅಂದರೆ ಎಲ್ಲನೂ ಹುರಿದ್ರೇ ತುಂಬಾ ಟೇಸ್ಟ್ ಆಗಿರೋದು. ಮೇನ್ ಇದು ಹುರಿಬೇಕು. ನೋಡಿ, ಈರುಳ್ಳಿನ ನಾವು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ನೀವು ಚೇಂಜ್ ಆಗಿದೆ ಕಲರು, ಮೊದಲಿಗೂ ಈಗೂ ನೋಡ್ತಾ ಇದ್ದೀರಾ. ಅದಾದಮೇಲೆ ನಾನು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಎಲ್ಲನೂ ಹುರ್ಕೋಬೇಕಿದು. ಸ್ವಲ್ಪ ಈ ಸಾಂಬಾರಿಗೆ ಜೀರಿಗೆನೇ ಜಾಸ್ತಿ ಇರಬೇಕು, ತುಂಬಾ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಫ್ರೆಂಡ್ಸ್ ನೀವು. ಅದಾದಮೇಲೆ ನಾವು ಮೆಣಸು ಹಾಕೋತಾ ಇದ್ದೀನಿ. ನೋಡಿ, ಮೆಣಸು ಅದ್ರ ಜೊತೆಗೇ ಅದನ್ನು ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು, ಎಲ್ಲ ಕಡೆನೂ ಸ್ವಲ್ಪ ಫ್ರೈ ಆಗಬೇಕಲ್ವಾ. ಕರಿಬೇವು ಹಾಕೋಣ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಒಳ್ಳೊಳ್ಳೆ ವಿಡಿಯೋಸ್ ಮಾಡೋಕ್ಕೂ ಸ್ವಲ್ಪ ಸಪೋರ್ಟ್ ಮಾಡಿ. ನೋಡಿ, ಈಗ ನಾನು ಜೀರಿಗೆ ಹಾಕೋತಾ ಇದ್ದೀನಿ. ಗ್ಯಾಸ್ನ ಹೋಗ್ಸ್ಕೊಂಬಿಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ವಲ್ಲ, ಹೋಗ್ಸ್ಬಿಟ್ಟು ಕೊನೇಲಿ ನಾವು ಜೀರಿಗೆ ಹಾಕೋಬೇಕು. ಯಾಕಂದರೆ ಜೀರಿಗೆ ತೀರಾ ಕೆಂಪಾಗ್ಬಿಟ್ರೆ ಸಾಂಬಾರು ಸ್ವಲ್ಪ ಕಹಿ ಥರ ಆಗೋಗ್ಬಿಡುತ್ತೆ. ಅದಕ್ಕೆ ಕೆಂಪಗಾಗಿ ಸ್ವಲ್ಪ ಕೆಂಪಿದ್ದಂಗೆ ನಾವು ಹೋಗ್ಸ್ಕೊಂಬಿಡ್ಬೇಕು. ನೋಡಿ, ಈಗ ನಾನು ಸ್ವಲ್ಪ ಮೂರು ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ, ಸಾಂಬಾರು ಸ್ವಲ್ಪ ಖಾರವಾಗಿ ಕಲರು ಬರಲಿ ಅಂತ.
ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ನಾನಿಲ್ಲಿ ಗುಂಟೂರು ಹಾಕ್ಕೊಂಡಿದ್ದೀನಿ ಮೆಣಸಿನ್ಕಾಯಿ. ಮೂರು ವಿಷಲ್ ಬರುತ್ತಾ ಇದೆ ನೋಡಿ. ಅಷ್ಟೊತ್ತಿಗೆ ನಾವು ನೋಡಿ ಖಾರ ರುಬ್ಕೊಂಬರೋಣ. ಅಷ್ಟೊತ್ತಿಗೆ ಕುಕ್ಕರ್ ಕ್ಯಾಪ್ ತೆಗ್ದಿದ್ದೀನಿ ನೋಡಿ, ರೆಡಿ ಇದೆ ಇದು. ಇದು ಒಂದರಲ್ಲಿ ಸೋಸ್ಕೊಳೋಣ ನಾವು ಈ ಥರ. ನೀರೊಂದು ಕಡೆ ಸೊಪ್ಪೊಂದು ಕಡೆ ಮಾಡ್ಕೋಬೇಕು. ಅದು ರಸ, ಅದು ಅದೇ ಸಾಂಬಾರು ಮಾಡೋದು. ಅಷ್ಟರೊಳಗೆ ನಾವು ಒಗ್ಗರಣೆ ಮಾಡ್ಕೊಂಬರೋಣ. ಒಂದು ಪಾತ್ರೆಯಲ್ಲಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕೊ ನೋಡಿ, ಎಣ್ಣೆ ಕಾದಿದೆ. ಈಗ ಎಣ್ಣೆ ಕಾದಿದ ಮೇಲೆ ನಾವು ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಹಾಕೊಂಡಿದ್ಮೇಲೆ ನಾನು ಒಣ ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಬಿಡಿಸ್ಕೊಂಡು ರೆಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನಿಮ್ಗೆ ಎಷ್ಟು ಒಗ್ಗರಣೆಗೆ ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಅದಾದಮೇಲೆ ನಾನು ಹುಳಿ ನೆನೆಯೋಕೆ ಇಟ್ಕೊಂಡಿದ್ದೆ. ಹುಳಿನೂ ಅಷ್ಟೇ ರುಚಿ ನೋಡ್ಕೊಂಡ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಬೋದು. ನಾನಿಲ್ಲಿ ಸ್ವಲ್ಪ ಹುಳಿ ಹಾಕ್ತಾಯಿದ್ದೀನಿ ನೋಡಿ. ಹುಳಿ ಕುದೀತಾ ಇದೆ. ಹುಳಿ ಕುದ್ದಾದ್ಮೇಲೆ ನಾನು ಖಾರ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ ನೋಡಿ. ಇದನ್ನು ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಖಾರನ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಈ ಸೊಪ್ಪಿನ ನಾವು ಬಸ್ಕೊಂಡೋದು ನೀರಿತ್ತಲ್ಲ ಕಟ್ಟು, ಅದನ್ನು ನಾನು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ ನೋಡಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಅದಾದಮೇಲೆ ನಾನು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು, ಒಂದು ಸ್ಪೂನ್ ಖಾರದ ಪುಡಿ, ಅಚ್ಚ ಖಾರದ ಪುಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನಾವು ಕುದಿಯೋಕ್ಕೆ ಬಿಡೋಣ. ಅಷ್ಟೊತ್ತಿಗೆ ನಾವು ಸೊಪ್ಪು ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಐಟಮ್ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು. ಒಂದೆರಡು ಈರುಳ್ಳಿ, ಒಂದು ಐದಾರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಎಣ್ಣೆ ಕಾದಿದೆ, ಈಗ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಒಂದು ಏಳೆಂಟು ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ತಕ್ಕಂಗೆ ಸೇರಿಸ್ಕೊಳ್ಳಿ. ಕರಿಬೇವು ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದೀಗ ಆಗಿದೆ. ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು ಎರಡು ಎರಡು ತೊಗೊಂಡಿದ್ದೀನಿ ನಾನು ಈರುಳ್ಳಿನ, ಮೀಡಿಯಮ್ ಸೈಜು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊಪ್ಪು ಹಾಕೋತಾ ಇದ್ದೀನಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಸೊಪ್ಪನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಹೇಗೆ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಬಸ್ಸಾರು ಸೊಪ್ಪು ಮುದ್ದೆ ಜೊತೆ ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ, ಎಲ್ಲ ಕಡೆನೂ ಚೆನ್ನಾಗಿ ಉಪ್ಪು ಹಿಡಿಬೇಕಲ್ವ ಸೊಪ್ಪಿಗೆ. ನೋಡಿ, ಈಗ ರೆಡಿಯಾಗಿದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ.
soppu. ನೋಡಿ, ಬಸ್ಸಾರು ರೆಡಿಯಾಗಿದೆ. ನೋಡಿ, ನಿಮ್ಮ ಬಸ್ಸಾರು ಸವಿಯಲು ಸಿದ್ಧ.